ಕಾಡಿನಲ್ಲಿ ಹಕ್ಕಿ ಒಂದು ಗೂಡು ಕಟ್ಟಿ ಕುಹು ಕುಹು ಅಂತ ತನ್ನ ಪ್ರೇಮಿಯನ್ನು ಕೂಗಿ ಕರೆಯುತ್ತಿದೆ. ಜುಳು ಜುಳುನೆ ಹರಿಯುವ ನೀರು, ಹಕ್ಕಿ ಚಿಲಿಪಿಲಿಗಳ ನಾದ, ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಪ್ರೇಮ ಲೋಕದಲ್ಲಿ ಪ್ರೇಮಿ ಜೊತೆಗೆ ತೇಲಾಡಬೇಕೆಂಬ ಆಸೆ ಆಗ್ತಾ ಇದೆ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ. ಚಿಗುರೊಡೆದ ಹೃದಯದಲ್ಲಿ ಉದಯಿಸಿದೆ, ಅದುವೇನೋ ಅರಿಯದೆ ಹೋದೆನೋ ನಾ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ, ಬರೆಯುತ್ತಿದೆ, ಬರೆಯುತ್ತಿದೆ.
ಈ ಸೌಂದರ್ಯದ ನಾಡಿನಲ್ಲಿ ಸಂಚರಿಸುವ ರಂಬೆ, ಇದು ಯಾವ ಮನೆಯ ಜಿಂಕೆ? ಈ ಸುರಸುಂದರಿಯ ಸವಿಸುಖ ಪಡೆಯಲೇಬೇಕು.
ಯಾರು? ಓಹೋ, ನೀನಾ ನಮ್ಮ factory manager?
Yes, your right, ನಾನೇ ನಿಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್. ಏಕೆ ಭಯನಾ?
ಭಯ ಏನು ಇಲ್ಲ. ನೀನೇಕೆ ಕಾಡಿಗೆ ಕಾಲಿಟ್ಟೆಯೋ ಕತ್ತೆ?
ಸುವರ್ಣ, ಕಾಮದ ಹಸಿವಿನಿಂದ ಕಣ್ವರೆಸುತ್ತಿರುವ ಈ ರೌಡಿ ರಾಜನ್ಗೆ ನೀನು ಪ್ರೇಮ ಲೋಕ ತೋರಿಸಬಹುದೆಂದು ಈ ಕಾಡಿಗೆ ಕಾಲಿಟ್ಟೆ.
ಏ ರಾಸ್ಕಲ್, ನಿನ್ನಂತ ಕಾಮುಕರಿಗೆ ಪ್ರೇಮ ಲೋಕ ತೋರಿಸೋದಕ್ಕೆ ನಾನೇನು ಮಾನಗೆಟ್ಟ ಹೆಣ್ಣಲ್ವೋ? ಈ ಊರಿನ ಅಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ ನಾನು. ಚೆನ್ನಾಗಿ ತಿಳಿದುಕೊಂಡು ಮಾತನಾಡು.
ತಿಳಿದುಕೊಂಡು ಮಾತನಾಡುವುದೇನಿದೆ ಸುವರ್ಣ? ಹೊರೆ ಎಂಬ ನಿನ್ನ ಹಾಲಿನ ನೊರೆ ಉಕ್ಕಿ ಬೀಳುತ್ತಿದೆ. ಅದನ್ನು ನೆಕ್ಕಿ ತೀರಿಸಿಕೊಳ್ಳಬೇಕೆಂಬುದೇ ನನ್ನ ಹಠ.
ಹಠಕ್ಕೆ ಬಿದ್ದು ಕಳೆದುಕೊಳ್ಳಬೇಡ ನಿನ್ನ ಘಟವನ್ನು. ಆ ಅಧಿಕಾರ ಇರುವುದು ನನ್ನ ಕೊರಳಿಗೆ ತಾಳಿ ಕಟ್ಟೋ ನನ್ನ ಗಂಡನಿಗೆ ಮಾತ್ರ ಮೀಸಲು. ಉಕ್ಕಿ ಬೀಳೋ ಹಾಲಿನ ನೊರೆಯನ್ನು ನೆಕ್ಕಿ ನೋಡಲು ಬಂದಿದ್ಯಾ ಆದ್ರೆ ಬೆಕ್ಕಿನಂತೆ ಬಾಯಿ ಸುಟ್ಟುಕೊಂಡು ಸತ್ತು ಹೋಗಬೇಕಾದಿತ್ತು. ಎಚ್ಚರ.
ಎಚ್ಚರ? ನನಗೆ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ, ಸುಮ್ಮನೆ ಸೈಲೆಂಟ್ ಆಗಿ ಸೆರಗು ಹಾಸಿದರೆ ಸರಿ, ಇರದಿದ್ದರೆ ನಿನ್ನ ಶೀಲಹರಣ.
ಏ ಲೋಫರ್, ನನ್ನ ಶೀಲಕ್ಕೆ ಕೈ ಹಾಕಲು ಬಂದಿದ್ದೆ ಆದ್ರೆ ಕಾಲಲ್ಲಿರೋ ಚಪ್ಪಲಿಯನ್ನು ಕೈಯಲ್ಲಿ ತೆಗೆದುಕೊಳ್ಳುವೆ ಜೋಕೆ.
ಜೋಕೆ ಜೋಕೆ ಎಂದು ಹೇಳುವ ಜಿಂಕೆ ಮರೆ, ನೀನು ಚಪ್ಪಲಿ ಎತ್ತಿದರೆ ನಾನು ಇದೇ ಬೂಟುಗಳಲ್ಲೇ ನಿನ್ನನ್ನು ಒದ್ದು ದರ ದರನೆ ಎಳೆದುಕೊಂಡು ಹೋಗಿ ನಿನ್ನ ಜೊತೆ ಭಾಗಿಯಾಗಿ ಸಂಭೋಗ ಮಾಡದೇ ಇದ್ದರೆ ಇವನು ಅಂಡರ್ ವರ್ಲ್ಡ್ ಡೌನ್ ರೌಡಿ ರಾಜ್ಯನೇ.
ಎಲ್ಲೋ ಕಾಮದ ಪಶುವೆ, ಒಂದೇ ಹೆಣ್ಣಿಗಾಗಿ ಅದೆಷ್ಟೋ ಜನ ಮಣ್ಣು ತಿಂದು ಹೋಗಿದ್ದಾರೆ ಈ ಭೂಮಿ ಮೇಲೆ. ಹಾಗೆ ನೀ ನನ್ನನ್ನು ಮುಟ್ಟಲು ಬಂದ್ರಿ ನಿನ್ನನ್ನು ಸುಟ್ಟು ಹಾಕೋ ಶೂರ ಬಂದೇ ಬರುತ್ತಾನೆ, ನೆನಪಿರಲಿ.
ಲೇ ಸೊಕ್ಕಿನ ಸುವರ್ಣ, ಈ ಧರೆಯಲ್ಲಿ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಸೂರ ಅವನ್ಯಾವನು? ಒಂದು ವೇಳೆ ಬಂದಿದ್ದೇ ಆದರೆ ಅವನ ಜುಟ್ಟ ಹಿಡಿದು ಅವನ ಕೆಟ್ಟ ಶರೀರವನ್ನು ಮೆಟ್ಟಿಸಿ ಆ ನಂತರ ಸುಟ್ಟು ಹಾಕುವೆ ನಿನ್ನ ಶೀಲವನ್ನು. ಬಾರೇ ಬಾ.
ಕೈ ಬಿಡೋ ಮಂಕೆ. ಒಂದೇ ಹೆಣ್ಣಿನ ಶೀಲನ್ನು ಸುಟ್ಟು ಹಾಕಲು ಬಂದ ಆ ಭಸ್ಮಾಸುರ ತನ್ನ ಕೈ ಹಸ್ತದಿಂದ ತಾನೇ ಸುಟ್ಟುಕೊಂಡು ಸತ್ತು ಹೋದ. ದ್ರೌಪದಿ ಮೇಲೆ ಮನಸ್ಸು ಮಾಡಿದ ಆ ಕೀಚಕ ಭೀಮನ ಕೈಲಿ ಸಿಕ್ಕು ಸತ್ತು ಹೋದ. ಹಾಗೆ ನೀನು ನನ್ನನ್ನು ಮುಟ್ಟಲು ಬಂದ್ರೆ ಈ ಊರಿಗೆ ಪುಂಡನಾಗಿ ಮೆರೀತಿರೋ ನನ್ನನ್ನ ನಿನ್ನ ರುಂಡೋಲೆ ಹಾರಿಸುತ್ತಾನೆ, ಎಚ್ಚರ.
ಎಚ್ಚರ. ನನಗೆ ಎಚ್ಚರ ಹೇಳುವ ಹುಚ್ಚು ಎಣ್ಣೆ. ಅವನ್ಯಾವ ಪುಂಡ ಗೋಲಿಯ ಗುಂಡ. ಈ ಗುಂಡ ರಾಜ್ಯದಲ್ಲಿ ನಾನೇ ಗುಂಡಾಗಿರುವಾಗ ಅವನಿಗೆ ಗುಂಡು ಹಾರಿಸಿ ನಾನು ನಿನ್ನ ಗಂಡನಾಗುವೆ, ನೀನು ಎಚ್ಚರ.
ನಿನ್ನಂತ ಗೂಂಡಾಗಳನ್ನು ಗಂಡನಾಗಿ ಮಾಡಿಕೊಳ್ಳುವುದಕ್ಕೆ ನಾನೇನು ಗತಿಗಟ್ಟ ಹೆಣ್ಣಲ್ವೋ? ಬಾಯಿ ಮುಚ್ಚಿಕೊಂಡು ಹೊರಟು ಹೋಗು ಇಲ್ಲಿಂದ.
ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಸುವರ್ಣ. ಈ ನಿನ್ನ ರೂಪವನ್ನು ಮೆಚ್ಚಿ, ಈ ನಿನ್ನ ಕೆಂಪಾದ ಕೆನ್ನೆಯನ್ನು ಕಚ್ಚಿ, ಇದೇ ಕಾಡಿನಲ್ಲಿ ನಿನ್ನ ಬಟ್ಟೆಯನ್ನು ಬೆಚ್ಚಿ ನನ್ನ ಕಾಮದಾಹನು ತೀರಿಸಿಕೊಳ್ಳಲೇಬೇಕು. ಮುಗಿಯಿತು ಇಂದು ನಿನ್ನ ಶೀಲದ ಕತೆ. ಬಾರೇ ಬಾ.
ಬಿಡಬೇಡ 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 ಬಿಡಬೇಡ. ನಾನಿನ್ನ ಮಿಲಿದನಾರೇ, ನಾನಿನ್ನ ಮಿಲಿದನಾರೇ. ಸಾವಿರಾರು ದಿನಗಳ ಕೆಳಗೆ ಬಂದದೆಯ ಗರ್ಭದ ಮನೆಗೆ, ಸಾವಿರಾರು ದಿನಗಳ ಕೆಳಗೆ
ಲೇ ನನ್ನ ಮಗನೇ, ಕೈ ಬಿಡುವಳನ್ನು. ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆ ಆಗುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ?
ಲೇ ಗಜೇಂದ್ರ, ನನ್ನ ಕಾಮದ ಕಾರ್ಯಕ್ಕೆ ಕೈ ಹಾಕಿದರೆ ಮಗನೇ ಚಿತ್ರಿ ಚಿತ್ರಿಯಾಗಿ ಬೀಳುವುದು ಈ ನಿನ್ನ ಹೆಣ.
ಹೆಣ? ಲೇ ರಾಜ, ಈ ಗಜೇಂದ್ರ ಗರ್ಜಿಸಿಗೆ ಈ ಕೊಡಲಿ ಎತ್ತಿದರೆ ನಿನ್ನ ಹೆಣ ಬೀಳುವುದು ಮಗನೇ. ಎಚ್ಚರ
ಎಚ್ಚರ ಎಚ್ಚರ ಎಚ್ಚರ, ಅದು ನನ್ನಂತ ಶ್ರೀಮಂತನಿಗೆ ಎಚ್ಚರ. ಲೇ ಕಮಂಗಿ, ಕಂಡ ಕಂಡವರ ಹತ್ತಿರ ಕೂಲಿ ಕೆಲಸ ಮಾಡುವ ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ಈ ರೈತರ ರಾಜ್ಯದಲ್ಲಿ ನಾನೇ ರೌಡಿಯಾಗಿರುವಾಗ ನನಗೆಷ್ಟು ಸೊಕ್ಕಿರಬಾರದು ಮಗನೇ.
ಲೇ ಸೊಕ್ಕು ತುಂಬಿದ ಸಾಹುಕಾರ, ಕೂಲಿ ಮಾಡುವವರಿಗೆ ಕುಬೇರನೆಂದು ಕರೀತಾರೆ. ನಿನ್ನಂತ ಕೆಟ್ಟ ಕೆಲಸ ಮಾಡುವ ನಾಯಿಗೆ ತಂತ್ರಿ ನಾಯಿ ಎಂದು ಕರೀತಾರೆ. ಸುಮ್ಮನೆ ಇದನ್ನು ತಿಳಿದುಕೊಂಡು ಹೊರಟು ಹೋಗು ಇಲ್ಲಿಂದ.
ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಇವನು ಅಂಡರ್ ವರ್ಲ್ಡ್ ರೌಡಿ. ಸುಮ್ಮನೆ ಇಲ್ಲಿಂದ ನೀನು ಬಂದ ದಾರಲೆ ಸುಂಕವಿಲ್ಲದೆ ಹೊರಟು ಹೋಗು ಬಚ್ಚ.
ಲೇ ನನಗೆ ಬಚ್ಚ ಎಂದು ಹೊಗಳಿದರೆ ಇದೇ ಕೊಡಲಿಯಿಂದ ನಿನ್ನ ಕತ್ತನ್ನು ಕತ್ತರಿಸಿ ನರಿ ನಾಯಿಗೆ ಹಾಕಬೇಕಾಗುತ್ತದೆ ಮಗನೇ, ಹುಷಾರ್.
ಲೇ ಗಜೇಂದ್ರ, ಗರ್ವದಿಂದ ನಿನ್ನ ಗಂಡುಗೊಡಲಿ ಎತ್ತಿದರೆ ಷಂಡನಂತೆ ಅಂಜಿ ಹೊಡೆ ಹೋಗುತ್ತೇನೆಂದು ತಿಳಿದುಕೊಂಡೇನು ಬಂಡ ಬಡ್ಡಿಯ ಮಗನೇ. ಈ ಗುಂಡಾ ರಾಜ್ಯದಲ್ಲಿ ನಾನೇ ಗುಂಡಾಗಿರುವಾಗ ಗುಂಡು ಹಾರಿಸಿ ಬಿಟ್ಟೇನು ಮಗನ, ನೀನು ಹುಷಾರ್.
ನಿನ್ನ ಹತ್ತಿರ ಪಿಸ್ತೂಲ್ ಇದ್ರೆ ತಾನೇ ನನಗೆ ಗುಂಡು ಹಾರಿಸುವುದಕ್ಕೆ. ಸುಮ್ಮನೆ ಹೊರಟು ಹೋಗು ಮಗನೇ ಬಂದ ದಾರಿಯಿಂದ.
ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಇವಳನ್ನು ಹೊತ್ತುಕೊಂಡು ಹೋಗಲಿಕ್ಕೆ ಬಂದಿದ್ದಾನೆ ಈ ರೌಡಿ.
ಲೇ ರಾಜ, ಅವಳನ್ನು ಹೊತ್ತುಕೊಂಡು ಹೋದದ್ದೇ ಆದರೆ ಈ ಕೊಡಲಿ ನಿನ್ನ ಕೊರಳಿಗೆ ಬಿತ್ತೆಂದು ತಿಳಿದುಕೋ ಮಗನೇ.
ಲೇ ಬಡ ಬಿಕಾರಿ, ಸಮಯ ಸಾಧಿಸಿ ನಿನಗೆ ಒಂದು ಸಾವಿನ ಹಾದಿ ತೋರಿಸಲೇಬೇಕು. This is my challenge. ಬರ್ತೇನೆ. ನಾನ್ಯಾರು ಗೊತ್ತಲ್ಲ, ಕಣ್ಣಿಟ್ಟರೆ ರೌಡಿ, ಕೈ ಕೊಟ್ಟರೆ ಯಮರಾಜ.
ಹೋಗು ರೌಡಿ ರಾಜ, ಹೋಗು. ನನ್ನ ಸಾವಿಗೆ ಸವಾಲು ಹಾಕಿ ಹೋದಿಯ ಮಗನೇ. ಇನ್ನು ಮುಂದೆ ನಿನ್ನ ಸಾವಿನ ಸಮಾಧಿ ಕಟ್ಟದಿದ್ದರೆ ರೋಚಿಗೆದ್ದ ಗಜೇಂದ್ರನೇ ಅಲ್ಲ.
ಗಜೇಂದ್ರ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ದಕ್ಕೆ ನಿಮಗೆ ತುಂಬಾ thanks.
ಕಷ್ಟದಲ್ಲಿ ಸಿಲುಕಿದ ಒಂದು ಹೆಣ್ಣಿನ ಮಾನ ಪ್ರಾಣ ಕಾಪಾಡೋದು ಒಂದು ಗಂಡಿನ ಧರ್ಮ. ಅಂದಾಗೆ ತಮ್ಮ ಹೆಸರು?
ನನ್ನ ಹೆಸರು ಸುವರ್ಣ ಅಂತ. ಈ ಊರಿನ ಆಗರ್ಭ ಶ್ರೀಮಂತನಾದ ನಂಜೇಗೌಡನ ತಂಗಿ ನಾನು.
ಆಯ್ತು ಸುವರ್ಣ, ನಾನಿನ್ನು ಹೋಗಿ ಬರುತ್ತೇನೆ.
ಅಯ್ಯೋ ನಿಂತ್ಕೊಳ್ಳಿ, ನೀವು ಎಲ್ಲಿಗೆ ಹೋಗ್ತೀರೋ ನಾನು ಅಲ್ಲಿಗೆ ಬರ್ತೀನಿ.
ಅಂದರೆ ನಿನ್ನ ಮಾತಿನ ಅರ್ಥ?
ಈ ನಿಮ್ಮ ಧೈರ್ಯ, ಸಾಹಸ, ರೂಪವನ್ನು ನೋಡಿ ನಿಮ್ಮ ಬಾಳ ಸಂಗಾತಿ ಆಗ್ಬೇಕೆಂಬ ಆಸೆ ಆಗಿದೆ.
ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ರಾಮನ ಮೇಲೆ ಮನಸ್ಸು ಮಾಡಿ ಶೂರ್ಪನಖೆಯು ಗೆಲ್ಲಲಿಲ್ಲ. ಹರಿಶ್ಚಂದ್ರನ ಮೇಲೆ ಮನಸ್ಸು ಮಾಡಿ ಆ ದೇವಲೋಕದ ಅಪ್ಸರೆಯು ಗೆಲ್ಲಲಿಲ್ಲ. ಅಂದ ಹಾಗೆ ನೀನು ನನ್ನನ್ನು ಗೆಲ್ಲಲು ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ.
ಯಾಕೆ ಸಾಧ್ಯವಿಲ್ಲ? ಭೀಮನ ಮೇಲೆ ಮನಸ್ಸು ಮಾಡಿದ ಆ ಹಿಡಂಬಿ ಗೆಲ್ಲಲಿಲ್ಲವೇ? ಶಿವನ ಮೇಲೆ ಮನಸ್ಸು ಮಾಡಿದ ಆ ಗಂಗಾ ಮಾತೆ ಗೆಲ್ಲಲಿಲ್ಲವೇ? ಹಾಗೆ ನಾನು ಕೂಡ ನಿಮ್ಮನ್ನು ಗೆಲ್ಲದೆ ಬಿಡಲಾರೆ.
ಅದಕ್ಕೆ ನಾನು ಒಪ್ಪುವುದಿಲ್ಲ ಸುವರ್ಣ.
ಒಪ್ಪದಿದ್ರೆ ನೀ ನನ್ನನ್ನ ರೇಪ್ ಮಾಡಲು ಬಂದಿದೆ ಅಂತ ಗಲಾಟೆ ಮಾಡ್ತೀನಿ. ಸುಮ್ಮನೆ ಇದೆಯಲ್ಲ ಯಾಕೆ? ಒಂದೇ ಒಂದು ಸಲ I love ಅಂತ ಹೇಳು ರಾಜ.
ಓಹೋ, ಇವಳಿಗೆ ಕಾಮದ ಪಿತ್ತು ನೆತ್ತಿಗೇರಿದ ಹಾಗೆ ಕಾಣಿಸುತ್ತದೆ. ಇವಳ ಕೈಯಿಂದ ಪಾರಾಗಬೇಕಾದರೆ ನಾನು ಸುಳ್ಳು ನಾಟಕ ಮಾಡಲೇಬೇಕು. ಆಯ್ತು Suvarna, I love you.
I love Gajendra, I love you.
ಬಂತು ಬಂತು ಮೈನಾ, ತಂತು ಪ್ರೀತಿಯ ಗಾನ, ಅದು ಮಿಡಿಯಲು ಸವಿ ನುಡಿಯಲು ನನ್ನ ಎದೆಯ ಒಳಗೆ ತನನ, ಅದು ಕರೆಯಲು ಜೊತೆ ಬೆರೆಯಲು ಹೃದಯದೇ ಪ್ರೀತಿ ಕವನ.
ಬಂತು ಬಂತು ಮೈನಾ, ತಂತು ಪ್ರೀತಿಯ ಬಾಣ.
ಬಂತು ಬಂತು ಮೈನಾ, ತಂತು ಪ್ರೀತಿಯ ಗಾನ. ಅದು ಬರೆಯಲು ಜೊತೆ ಬೆರೆಯಲು ಹೃದಯದೇ ಪ್ರೀತಿ ಕವನ. ತಂತು ಪ್ರೀತಿಯ ಗಾನ. ಕರೆಯ ತಂದರಂಗು ತುಟಿಯ ಸವಿಯ ಗುಂಗು ಬೆರೆಸಿದ ಕವಿತೆ ಆ ಸುಖದಲ್ಲಿ ಕವಿತೆ. ಎದುರಿನ ದಿನ ದಿನ ಅನುಭವ ನೂತನ ಹೊಸದೊಂದು ಸುಖ ತಂತು ಈ ನಿನ್ನ ಚುಂಬನ. ತಂತು ಪ್ರೀತಿಯ ಗಾನ. ಲಾ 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 ಲಾ. ಲಾ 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 ಲಾ.
ಸರಿ ಗಜೇಂದ್ರ, ನಾನಿನ್ ಬರ್ತೀನಿ, ಬಾಯ್.
ಆಯ್ತು ಸುವರ್ಣ, ಬಾಯ್ ಬಾಯ್.